ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಹಾಗೂ ಕಿಡ್ನಾಪ್ ಮಾಡಿದ ಆರೋಪಿಗಳ ಮನೆಗಳನ್ನು ಶೋಧಿಸಿದ ಪೊಲೀಸರು ಒಬ್ಬೊಬ್ಬರ ಮನೆಯಲ್ಲಿ 2 ತಾಸಿಗೂ ಹೆಚ್ಚು ತಪಾಸಣೆ ನಡೆಸಿದರು. ಮೊದಲಿಗೆ ಆರೋಪಿ ರಾಘವೇಂದ್ರನ ಮನೆ ಶೋಧಿಸಿದ ಪೊಲೀಸರು ನಂತರ ಐನಹಳ್ಳಿ ಕುರುಬರಹಟ್ಟಿಯ ರವಿಯ ಮನೆಯನ್ನು ಪರಿಶೀಲಿಸಿದರು. ಅಲ್ಲಿಂದ ನೇರವಾಗಿ ಚಿತ್ರದುರ್ಗ ನಗರದ ಮಹಾವೀರ ಬಡಾವಣೆಯಲ್ಲಿರುವ ಆರೋಪಿ ಜಗದೀಶನ ಮನೆಗೆ ಬಂದರು. ಪೊಲೀಸರು ಮನೆಗೆ ಬರುತ್ತಿದ್ದಂತೆ ಜಗದೀಶನ ತಾಯಿ ಸುಶೀಲಮ್ಮನ ಆಕ್ರಂದನ ಮುಗಿಲು ಮುಟ್ಟಿತ್ತು. ನನ್ನ ಮಗ ಏನೂ ಮಾಡಿಲ್ಲ, ನನ್ನ ಸೊಸೆ ಮೊಮ್ಮಕ್ಕಳನ್ನು ಯಾರು ನೋಡಿಕೊಳ್ಳುತ್ತಾರೆಂದು ಜೋರಾಗಿ ಅಳತೊಡಗಿದರು. ನಂತರ ಪೊಲೀಸರು ಆಕೆಯನ್ನು ಒಳಗೆ ಎತ್ತುಕೊಂಡು ಹೋದ ಘಟನೆಯೂ ಕೂಡ ನಡೆಯಿತು. ಆನಂತರ ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರು ಬೆರಳಚ್ಚು ತಜ್ಞರೊಂದಿಗೆ ಬಂದು ಆಟೋವನ್ನು ವಶಪಡಿಸಿಕೊಂಡರು. ಆರೋಪಿ ಜಗದೀಶ ಮತ್ತು ಆತನ ಪತ್ನಿಯನ್ನು ಆಟೋ ಮುಂದೆ ನಿಲ್ಲಿಸಿ ಭಾವಚಿತ್ರ ತೆಗೆದುಕೊಂಡು ಇನ್ನೊಂದು ಕಡೆ ಜಗದೀಶನ ಸಂಬಂಧಿಗಳ ಹೇಳಿಕೆಗಳನ್ನು ಕೂಡ ಪಡೆದುಕೊಂಡರು. ಶೋಧ ಕಾರ್ಯ ಪ್ರಕ್ರಿಯೆಯನ್ನು ಮುಗಿಸಿ ಜಗದೀಶನನ್ನು ವಾಪಸ್ಸು ಕರೆದುಕೊಂಡು ಬೆಂಗಳೂರು ಹೊರಟರು.
ನೀ ಹಿಂದೆ ಬಾ ಹಂಗೆ.
ಒಂದು ಚೇರ್ ಎತ್ಕೊಳಪ್ಪ. ಒಂದು ಚೇರ್ ಕೊಡಿಪ್ಪ. ಸರ್, ನೀವು ಈ ಕಡೆ ಒಂದು ಸ್ವಲ್ಪ ಹಿಂದೆ ಬನ್ನಿ ನಿಂತ್ಕೊಳ್ಳಮ್ಮ. ಹಾಂ, ಇಲ್ಲ. ಹಾಂ, ಬರ್ರಿ.
ಹೋಗಿ ಈಗ. ಹೋಗ. ಹೋಗ.